ಸುಳ್ಯದ ಕಲ್ಮಕಾರು ಎಂಬಲ್ಲಿ ಪುರಾತನ ಗುಹೆಯೊಂದು ಪತ್ತೆಯಾಗಿದ್ದು ಸಾಕಷ್ಟು ಕುತೂಹಲವನ್ನು ಕೆರಳಿಸಿದೆ. ಕಲ್ಮಕಾರು ಗ್ರಾಮದ ಬಿಳಿಮಲೆಯ ಉಮೇಶ್ ಎಂಬುವರ ರಬ್ಬರ್ ತೋಟದ ನಡುವೆ ಈ ಗುಹೆ ಪತ್ತೆಯಾಗಿದೆ. ರಬ್ಬರ್ ತೋಟದಲ್ಲಿ ಜೆಸಿಬಿ ಮೂಲಕ ಅಗೆಯುತ್ತಿರುವಂತಹ ವೇಳೆ ಈ ಗುಹೆ ಪತ್ತೆಯಾಗಿದ್ದು ಜನರು ಇದೊಂದು ಶಿಲಾಯುಗದ ಗುಹೆ ಎಂದು ಮಾತನಾಡಿಕೊಳ್ತಾ ಇದ್ದಾರೆ. ಜೆಸಿಬಿಯಲ್ಲಿ ನೆಲ ಅಗೆಯುವ ವೇಳೆ ದೊಡ್ಡದೊಂದು ಮುಚ್ಚಳದ ಮಾದರಿ ಪತ್ತೆಯಾಗಿತ್ತು. ಅದನ್ನ ಸರಿಸಿ ನೋಡಿದಾಗ ಒಳಗೆ ದೊಡ್ಡದೊಂದು ಹಂಡೆಯ ಮಾದರಿ ಗುಂಡಿ ಇದೆ ಎಂದು ಹೇಳಲಾಗಿದೆ. ಇನ್ನು ಆರು ಅಡಿ ಆಳವಿರುವ ಈ ಗುಹೆಯನ್ನ ಕೆತ್ತನೆಯ ಮೂಲಕ ನಿರ್ಮಿಸಿರುವುದು ಜನರ ಕುತೂಹಲಕ್ಕೆ ಕಾರಣವಾಗಿದೆ. ಸದ್ಯಕ್ಕೆ ಜನರು ಇದು ಶಿಲಾಯುಗ, ಜನರು ಕಾಡು ಪ್ರಾಣಿಗಳಿಂದ ರಕ್ಷಿಸಲು ಇಂತಹ ಗುಹೆ ನಿರ್ಮಿಸಿರಬಹುದು ಎಂದು ಮಾತನಾಡ್ತಾ ಇದ್ದಾರೆ. ಆದರೆ ಇಂತಹ ಗುಹೆಗಳು ಸುಳ್ಯ, ಪಾಣಾಜೆ, ಕಾಸರಗೋಡು ಮೊದಲಾದ ಕಡೆಗಳಲ್ಲಿ ಈ ಹಿಂದೆ ಪತ್ತೆಯಾಗಿತ್ತು. ಅವುಗಳು ಬಹಳಷ್ಟು ವರ್ಷಗಳ ಹಿಂದೆ ಸಾರಾಯಿ ತಯಾರಿಸುವ ಒಲೆಗಳಾಗಿತ್ತು ಎಂದು ತಜ್ಞರು ಅಧ್ಯಯನ ನಡೆಸಿದಾಗ ತಿಳಿದು ಬಂದಿತ್ತು. ಇದೀಗ ಕಲ್ಮಕಾರ್ನಲ್ಲಿ ಸಿಕ್ಕಿರುವುದು ಅದೇ ಮಾದರಿಯಾಗಿದ್ದು ಈ ಬಗ್ಗೆ ಸರಿಯಾದ ಅಧ್ಯಯನ ನಡೆಸಬೇಕಾಗಿದೆ ಎಂದು ಸ್ಥಳೀಯರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.